ಅಹೋಬಿಳಂ ಶ್ರೀ ವಿಷ್ಣುವು ನರಸಿಂಹನಾಗಿ ಅವತಾರಗೊಂಡರೆಂದು ನಂಬಲಾದ ಪ್ರಮುಖ ಕ್ಷೇತ್ರಗಳಲ್ಲಿ ಒಂದಾಗಿದೆ. ಪುರಾಣಗಳ ಪ್ರಕಾರ ಕ್ಷೇತ್ರದಲ್ಲಿನ ಎಲ್ಲ 9 ನರಸಿಂಹ ಮೂರ್ತಿಗಳನ್ನು ದೇವತೆಗಳೇ ಪ್ರತಿಷ್ಠಾಪಿಸಿದ್ದಾರಂತೆ. ಈ 9ರಲ್ಲಿ 3 ಕೆಳ ಅಹೋಬಿಳದಲ್ಲಿ ಹಾಗೂ ಉಳಿದ 6 ಮೇಲಿನ ಅಹೋಬಿಳದಲ್ಲಿವೆ. APSRTC ಬಸ್ಸುಗಳು ಬೆಳಗ್ಗೆ 6ರಿಂದ ಸಂಜೆ 6 ಗಂಟೆವರೆಗೆ ಕೆಳ ಹಾಗೂ ಮೇಲಿನ ಅಹೋಬಿಳದ ನಡುವೆ ಸಂಚಾರ ಮಾಡುತ್ತವೆ. ಖಾಸಗಿ ಆಟೋಗಳು ಕೂಡ ಕೆಳ ಹಾಗೂ ಮೇಲಿನ ಅಹೋಬಿಳದ ನಡುವೆ ಸಂಚಾರ ಮಾಡುತ್ತವೆ. ಯಾತ್ರೆಯನ್ನು 2 ದಿನಗಳಲ್ಲಿ ಹಂಚಬಹುದು. ಒಂದು ದಿನ ಮೇಲಿನ ಅಹೋಬಿಳವನ್ನು ಮತ್ತು ಎರಡನೇ ದಿನ ಕೆಳ ಅಹೋಬಿಳವನ್ನು ಭೇಟಿಯಾಗಿ ಮುಗಿಸಬಹುದು. ಇದು ನಿಮ್ಮ ಬಸ್ ಅಥವಾ ಆಟೋಗಳು ನಿಮಗೆ ಇಳಿಸಿಕೊಡುವ ಸ್ಥಳ. ನೀವು ವೈಯಕ್ತಿಕ ವಾಹನಗಳಲ್ಲಿ ಬಂದರೆ ಇಲ್ಲಿ ಸಾಕಷ್ಟು ಪಾರ್ಕಿಂಗ್ ಸ್ಥಳವಿದೆ. ಈ ನರಸಿಂಹಸ್ವಾಮಿ ಕಾರಂಜಿ ಮರದ ಕೆಳಗೆ ಪದ್ಮಾಸನದಲ್ಲಿ ಇರುವ ಕಾರಣ ಈ ಕ್ಷೇತ್ರಕ್ಕೆ ಕಾರಂಜಿ ನರಸಿಂಹ ಎಂಬ ಹೆಸರು ಬಂದಿದೆ. ಈ ಮಂದಿರವು ಕೆಳ ಅಹೋಬಿಳದಿಂದ ಮೇಲಿನ ಅಹೋಬಿಳದ ಕಡೆ ಹೋಗುವ ರಸ್ತೆಯಲ್ಲಿ ಅಹೋಬಿಳದ ಮುಖ್ಯ ದೇವಾಲಯಕ್ಕೆ ಸುಮಾರು 1 ಕಿಲೋಮೀಟರ್ ಹಿಂದೆ ಇದೆ. ಸ್ವಾಮಿ ಇಲ್ಲಿ ಗೋಬಿಳ ಮಹರ್ಷಿಗೆ ದರ್ಶನ ನೀಡಿದ್ದಾರೆಂದು ನಂಬಲಾಗಿದೆ. ಇಲ್ಲಿಯೇ ಶ್ರೀ ಆಂಜನೇಯ ಸ್ವಾಮಿಗೂ ದರ್ಶನ ನೀಡಿದ್ದಾರೆ. ಶ್ರೀರಾಮನ ಅವತಾರವಲ್ಲದೆ ಬೇರೆ ಯಾವುದನ್ನು ಕಾಣಲು ಆಂಜನೇಯ ಸ್ವಾಮಿ ನಿರಾಕರಿಸಿದಾಗ ನರಸಿಂಹಸ್ವಾಮಿ 4 ಕೈಗಳಿಂದ ಒಂದರಲ್ಲಿ ಬಿಲ್ಲು ಹಿಡಿದು ಆಂಜನೇಯ ಸ್ವಾಮಿಗೆ ಆಶೀರ್ವಾದ ಮಾಡಿದ್ದಾರೆ. ಈಗ ನೀವು ಈ ದೇವಸ್ಥಾನದಿಂದ ಸುಮಾರು 1 ಕಿಲೋಮೀಟರ್ ದೂರದಲ್ಲಿರುವ ಮೇಲಿನ ಅಹೋಬಿಳದ ಕಡೆಗೆ ಹೋಗಬಹುದು. ನೀವು ನಡೆದುಕೊಂಡು ಹೋಗಬಹುದು ಅಥವಾ ಉಚಿತ ಬಸ್ ಸೇವೆಯನ್ನು ಉಪಯೋಗಿಸಿಕೊಳ್ಳಬಹುದು. ಇದು ಮೇಲಿನ ಅಹೋಬಿಳದ ಪ್ರವೇಶ ದ್ವಾರ. ಇಲ್ಲಿ ಇಳಿದು ಮುಖ್ಯ ದೇವಸ್ಥಾನ ತಲುಪಲು ಸ್ವಲ್ಪ ದೂರ ನಡೆಯಬೇಕಾಗುತ್ತದೆ. ಸಾಮಾನ್ಯವಾಗಿ ಮುಖ್ಯ ದೇವಸ್ಥಾನ ಬೆಳಗ್ಗೆ ಹೆಚ್ಚು ಜನದಿಂದ ತುಂಬಿರುತ್ತದೆ. ಆದ್ದರಿಂದ ನಾವು ಈಗ ಈ ದೇವಸ್ಥಾನವನ್ನು ಬಿಟ್ಟು ಮಧ್ಯಾಹ್ನದ ನಂತರ ಹಿಂದಿರುಗುವಾಗ ಭೇಟಿಯಾಗುತ್ತೇವೆ. ಇಲ್ಲಿಂದ ಬೇರೆ ದೇವಸ್ಥಾನಗಳಿಗೆ ತಲುಪುವುದು ತುಂಬ ಕಷ್ಟ. ಬ್ರಾಹ್ಮಣ ಅನ್ನದಾನ ಸತ್ರದ ಬಳಿ ಡೋಲಿ ಸೇವೆಗಳು ಲಭ್ಯವಿದೆ. ದೇವಾಲಯದ ಬಳಿ ಇರುವ ಅಂಗಡಿಗಳಲ್ಲಿ ಬಿದಿರು ಕೋಲುಗಳ ಸಹಾಯದಿಂದ ನೀವು ಇತರ ದೇವಸ್ಥಾನಗಳಿಗೆ ಸುರಕ್ಷಿತವಾಗಿ ಭೇಟಿ ನೀಡಬಹುದು. ಒಂದು ಬಿದಿರು ಕೋಲಿನ ಬೆಲೆ 5 ರೂಪಾಯಿ ಮಾತ್ರ. ನಾವು ಇಲ್ಲಿಂದ ನಮ್ಮ ಪ್ರಯಾಣ ಆರಂಭಿಸಿದ್ದೇವೆ. ಈ ದೇವಸ್ಥಾನದಿಂದ ಮಾಲೋಲ ನರಸಿಂಹಸ್ವಾಮಿ ದೇವಸ್ಥಾನ ಅರ್ಧ ಕಿಲೋಮೀಟರ್ ದೂರದಲ್ಲಿದೆ ಮತ್ತು ಪ್ರಹ್ಲಾದ ಶಾಲೆ ಕೂಡ ಅರ್ಧ ಕಿಲೋಮೀಟರ್ ದೂರದಲ್ಲಿದೆ. ಈ ಎರಡು ಸ್ಥಳಗಳಿಗೆ ಹೋಗಲು ನಡೆದುಕೊಂಡು ಹೋಗಿ ಎತ್ತರದ ಮೆಟ್ಟಿಲುಗಳನ್ನು ಹತ್ತಬೇಕು. ಆದರೆ ಈ ಸಮಯದಲ್ಲಿ ಜನ ಜಾಸ್ತಿ ಇರುವುದರಿಂದ ನಾವು ಈ ಕ್ಷೇತ್ರಗಳನ್ನು ಭೇಟಿಯಾಗುತ್ತಿಲ್ಲ. ನಾವು ಹಿಂತಿರುಗುವಾಗ ಈ ಕ್ಷೇತ್ರಗಳನ್ನು ಭೇಟಿ ಮಾಡುತ್ತೇವೆ. ಈಗ ನಾವು ಸುಮಾರು 3 ಕಿಲೋಮೀಟರ್ ದೂರದಲ್ಲಿರುವ ಜ್ವಾಲ ನರಸಿಂಹಸ್ವಾಮಿ ದೇವಸ್ಥಾನದ ಕಡೆ ಹೋಗುತ್ತಿದ್ದೇವೆ. ಈ ಪ್ರಯಾಣದಲ್ಲಿ 500 ಮೆಟ್ಟಿಲು ಹತ್ತಬೇಕು. ಕೆಲವೆಡೆ ಮರದ ಶಾಖೆಗಳನ್ನು ಹಿಡಿದು ಕಲ್ಲುಗಳ ಮೇಲೆ ನಡೆದು ಹೋಗಬೇಕು. ಟ್ರೆಕ್ಕಿಂಗ್ ಮಾಡುವವರಿಗೆ ಇದು ಒಂದು ಒಳ್ಳೆಯ ಅನುಭವವಾಗಿರುತ್ತದೆ.
ನಾವು ಹೋಗುವ ಮಾರ್ಗದಲ್ಲಿ ಉಗ್ರಸ್ತಂಭವನ್ನು ಕಾಣಬಹುದು. ಈ ಸ್ತಂಭದಿಂದಲೇ ನರಸಿಂಹಸ್ವಾಮಿ ಹೊರಬಂದ ಸ್ಥಳವೆಂದು ನಂಬಲಾಗಿದೆ. ಇದು ಜ್ವಾಲ ನರಸಿಂಹಸ್ವಾಮಿ ದೇವಸ್ಥಾನದಿಂದ ಸುಮಾರು 2 ಕಿಲೋಮೀಟರ್ ಮೇಲುಗಡೆ ಇದೆ. ನಾವು ಜ್ವಾಲ ನರಸಿಂಹಸ್ವಾಮಿ ಮಂದಿರವನ್ನು ಭೇಟಿಯಾದ ನಂತರ ಈ ಶಿಖರದ ಕಡೆ ಹೋಗುತ್ತೇವೆ. ಇದು ನಾವು ಭೇಟಿಯಾದ ಎರಡನೇ ದೇವಸ್ಥಾನ, ಜ್ವಾಲಾ ನರಸಿಂಹಸ್ವಾಮಿ ದೇವಸ್ಥಾನ. ಮುಖ್ಯ ದೇವಾಲಯದಿಂದ ಇಲ್ಲಿಗೆ ತಲುಪಲು ಸುಮಾರು 2 ಗಂಟೆ ಬೇಕು. ಇದು ಹಿರಣ್ಯಕಶಿಪು ಸಂಹರಿಸಲಾದ ಸ್ಥಳ. ಸ್ವಾಮಿ 8 ಕೈಗಳಿಂದ ಕಾಣಿಸುತ್ತಾರೆ. 2 ಕೈಗಳು ಹಿರಣ್ಯಕಶಿಪುವನ್ನು ಹರಿಯಿಸುತ್ತಿವೆ. 2 ಕೈಗಳು ಅವನ ತಲೆ ಮತ್ತು ಕಾಲು ಹಿಡಿದಿವೆ. ಇನ್ನೆರಡು ಕೈಗಳು ಅವನ ಆಂತರಿಕ ಅಂಗಗಳನ್ನು ಮಾಲೆಯಾಗಿ ಹಿಡಿದಿವೆ. ಉಳಿದ 2 ಕೈಗಳು ಶಂಖ ಮತ್ತು ಚಕ್ರವನ್ನು ಹಿಡಿದಿವೆ. ಸ್ವಾಮಿಯು ತನ್ನ ಕೈಗಳನ್ನು ರಕ್ತಕುಂಡ ಎಂಬ ಸಮೀಪದ ಜಲಕುಂಡದಲ್ಲಿ ಶುದ್ಧಪಡಿಸಿಕೊಂಡರೆಂದು ನಂಬಲಾಗಿದೆ. ಕುಂಡದಲ್ಲಿ ನೀರು ಕೆಂಪಾಗಿ ಕಾಣುತ್ತವೆ, ಆದರೆ ಕೈಗೆ ತೆಗೆದುಕೊಂಡಾಗ ಅದು ಶುದ್ಧವಾಗಿರುವುದು ಒಂದು ಅದ್ಭುತ. ನಾವು ಜ್ವಾಲಾ ನರಸಿಂಹಸ್ವಾಮಿ ದೇವಸ್ಥಾನದಿಂದ ಉಗ್ರಸ್ತಂಭದ ಕಡೆಗೆ ಪಯಣ ಆರಂಭಿಸಿದ್ದೇವೆ. ಉಗ್ರಸ್ತಂಭವು ಸುಮಾರು 2 ಕಿಲೋಮೀಟರ್ ದೂರದಲ್ಲಿದ್ದು ಹೋಗಿ ಬರುವುದಕ್ಕೆ ಸುಮಾರು 3 ಗಂಟೆ ಆಗುತ್ತದೆ. ಇಲ್ಲಿಂದ ಗರುಡಾದ್ರಿ ಮತ್ತು ವೇದಾದ್ರಿ ಪರ್ವತಗಳನ್ನು ಕಾಣಬಹುದು. ಪರ್ವತದ ಮೇಲ್ಭಾಗ ತಲುಪಿದಾಗ ಸುಂದರವಾದ ದೃಶ್ಯಗಳನ್ನು ಅನುಭವಿಸಬಹುದು. ಈ ಹತ್ತುವಿಕೆಯ ಅಂತಿಮ 10 ನಿಮಿಷಗಳು ತುಂಬ ಅಪಾಯಕರವಾಗಿರಬಹುದು, ಆದ್ದರಿಂದ ತುಂಬ ಜಾಗ್ರತೆಯಿಂದ ಇರಬೇಕು. ಇದು ನರಸಿಂಹಸ್ವಾಮಿ ಕಂಬದಿಂದ ಹೊರಬಂದ ಸ್ಥಳವೆಂದು ನಂಬಲಾಗಿದ್ದು ಅಚಲಾಚಯ ಪರ್ವತವೆಂದು ಕರೆಯಲಾಗಿದೆ. ಇದರ ನೆರಳು ಎಲ್ಲಿಯೂ ಬೀಳದ ಕಾರಣ ಈ ಪ್ರದೇಶ ಹಿರಣ್ಯಕಶಿಪು ಸಾಮ್ರಾಜ್ಯದ ಭಾಗವೆಂದು ನಂಬಲಾಗಿದೆ. ಇಲ್ಲಿರುವ ಕಂಬದ ಸುತ್ತ ಪ್ರದಕ್ಷಿಣೆ ಮಾಡಿದರೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎಂದು ನಂಬಲಾಗಿದೆ. ನಾವು ಶ್ರೀ ಮಾಲೋಲ ನರಸಿಂಹಸ್ವಾಮಿಯ ಕಡೆ ಹಿಂದಿರುಗುವ ಪ್ರಯಾಣ ಆರಂಭಿಸಿದ್ದೇವೆ. ಈ ದೇವಸ್ಥಾನ ಅಹೋಬಿಲ ನರಸಿಂಹ ದೇವಾಲಯದಿಂದ ಸುಮಾರು 1 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಲಕ್ಷ್ಮೀ ದೇವಿ ಕೂಡ ಉಪಸ್ಥರಿರುವ ಕಾರಣ ನರಸಿಂಹನ ಮೂರ್ತಿ ಶಾಂತ ಸ್ವರೂಪದಲ್ಲಿದೆ. ಮಾ ಎಂದರೆ ತಾಯಿ ಲಕ್ಷ್ಮಿ ಮತ್ತು ಲೋಲ ಎಂದರೆ ಪ್ರಿಯ. ಪರಮೇಶ್ವರ ನರಸಿಂಹನು ತಾಯಿ ಲಕ್ಷ್ಮಿಯ ಪ್ರಿಯನಾಗಿರುವುದರಿಂದ ಮಾಲೋಲ ನರಸಿಂಹ ಎಂಬ ಹೆಸರು ಪಡೆದಿದ್ದಾರೆ. ಈ ಸ್ಥಳವು ಮಾರ್ಕೊಂಡ ಲಕ್ಷ್ಮೀ ಕ್ಷೇತ್ರವೆಂದು ಕೂಡ ಕರೆಯಲಾಗಿದೆ. ಶ್ರೀ ಮಾಲೋಲ ನರಸಿಂಹಸ್ವಾಮಿಯ ಉತ್ಸವ ಮೂರ್ತಿ ಅಹೋಬಿಳಂ ಮಠದ ಜೀಯರ್ ಅವರೊಂದಿಗೆ ಯಾತ್ರೆ ಮಾಡುತ್ತದೆ.
ಈ 9 ಮೂರ್ತಿಗಳಲ್ಲಿ ಈ ಮೂರ್ತಿ ಮಾತ್ರ ಯಾಕೆ ಜಿಯರವರೊಂದಿಗೆ ಪ್ರಯಾಣಿಸುತ್ತದೆ ಎಂಬ ಸಂದೇಹ ನಿಮಗೆ ಬರಬಹುದು. ಇದಕ್ಕೆ ಕಾರಣ ಇಲ್ಲಿದೆ. ಮೇಲ್ಕೋಟೆಯಲ್ಲಿ ಶ್ರೀನಿವಾಸಾಚಾರ್ಯ ಎಂಬ ಯುವ ಭಕ್ತನಿದ್ದ. ಒಂದು ದಿನ ಶ್ರೀ ಲಕ್ಷ್ಮೀ ನರಸಿಂಹ ಅವರ ಕನಸಲ್ಲಿ ಬಂದು ಅಹೋಬಿಳಕ್ಕೆ ಬಂದು ಸನ್ಯಾಸ ಸ್ವೀಕರಿಸಿ ಅಲ್ಲಿಂದ ಮುಂದಿನ ಕಾರ್ಯವನ್ನೆಲ್ಲ ನಡೆಸಬೇಕೆಂದು ಆದೇಶಿಸಿದರು. ಯುವ ಶ್ರೀನಿವಾಸಾಚಾರ್ಯನು ಕನಸನ್ನು ನಂಬಲಾಗದೆ ತನ್ನ ಗುರು ಶ್ರೀ ಕಟಿಕಸತ್ತಂ ಅಮ್ಮಳ್ ಅವರ ಬಳಿ ಓಡಿ ಹೋಗಿ ಉಪದೇಶ ಕೇಳಿದರು. ಅವರು ತಕ್ಷಣ ಶ್ರೀನಿವಾಸಾಚಾರ್ಯನಿಗೆ ದೇವರ ಆದೇಶವನ್ನು ವಿಳಂಬವಿಲ್ಲದೆ ಪಾಲಿಸಬೇಕೆಂದು ಹೇಳಿದರು. ಗುರುವರ ಆಶೀರ್ವಾದ ಪಡೆದ ಶ್ರೀನಿವಾಸಾಚಾರ್ಯ ಅಹೋಬಿಳಕ್ಕೆ ಸೇರಿದರು. ಅಲ್ಲಿ ಸ್ಥಳೀಯ ನಾಯಕ ಮುಖಂಡರಾಯ ಶ್ರೀನಿವಾಸಾಚಾರ್ಯನನ್ನು ಸ್ವಾಗತಿಸಿದರು. ಅವರಿಗೆ ಕೂಡ ದೇವರಿಂದ ಶ್ರೀನಿವಾಸಾಚಾರ್ಯನನ್ನು ಅಹೋಬಿಳದಲ್ಲಿ ಸ್ವೀಕರಿಸಲು ಆದೇಶವಿತ್ತು. ನರಸಿಂಹಸ್ವಾಮಿ ಸಂತನ ರೂಪದಲ್ಲಿ ಶ್ರೀನಿವಾಸಾಚಾರ್ಯನ ಮುಂದೆ ಪ್ರತ್ಯಕ್ಷನಾಗಿ ಅವರನ್ನು ಸನ್ಯಾಸ ಆಶ್ರಮಕ್ಕೆ ದೀಕ್ಷಿತಗೊಳಿಸಿದರು ಮತ್ತು ಅಹೋಬಿಳ ಮಠವನ್ನು ಸ್ಥಾಪಿಸಿದರು. ದೇವರು ಅವರಿಗೆ ಶತಗೋಪಜಿಯರ್ ಎಂಬ ಹೆಸರು ನೀಡಿದರು. ಮತ್ತೆ ವೈಷ್ಣವ ಧರ್ಮದ ಸಂದೇಶವನ್ನು ಮನೆ ಮನೆಗೆ ತಲುಪಿಸಲು ಹಾಗೂ ತಮ್ಮ ಉತ್ಸವ ಮೂರ್ತಿಯನ್ನು ಜೊತೆಗೆ ತೆಗೆದುಕೊಂಡು ಹೋಗಲು ಆದೇಶಿಸಿದರು. ದೇವರು ಅವರಿಗೆ ಶಿಷ್ಯರ ಆತ್ಮಗುರುವಾಗಲು ಬಯಸಿದರು. ಶ್ರೀ ಶತಗೋಪಜಿಯರ್ ತಮ್ಮೊಂದಿಗೆ ಯಾವ ಉತ್ಸವ ಮೂರ್ತಿಯನ್ನು ತೆಗೆದುಕೊಂಡು ಹೋಗಬೇಕು ಎಂಬುದರ ಬಗ್ಗೆ ಗೊಂದಲಗೊಂಡರು. ದೇವರು ಉತ್ಸವ ಮೂರ್ತಿಯನ್ನು ತೆಗೆದುಕೊಳ್ಳಲು ಆದೇಶಿಸಿದ್ದರು, ಆದರೆ ಯಾವ ಮೂರ್ತಿ ಎಂಬುದನ್ನು ಹೇಳಿರಲಿಲ್ಲ. ಅವರು ದೇವರನ್ನು ಧ್ಯಾನಿಸುತ್ತಾ ಯಾವ ಉತ್ಸವ ಮೂರ್ತಿ ತೆಗೆದುಕೊಳ್ಳಬೇಕೆಂದು ಪ್ರಾರ್ಥಿಸಿದರು. ತಕ್ಷಣ ಶ್ರೀ ಮಾಲೋಲ ನರಸಿಂಹಸ್ವಾಮಿಯ ಉತ್ಸವ ಮೂರ್ತಿ ದೇವಸ್ಥಾನದಿಂದ ಹಾರಿ ಬಂದು ಅವರ ಕೈಗಳಿಗೆ ತಲುಪಿತು. ಶ್ರೀ ಮಾಲೋಲ ನರಸಿಂಹಸ್ವಾಮಿಯ ಉತ್ಸವ ಮೂರ್ತಿಗೆ ಪಾದುಕೆಯೊಡನೆ ಅಲಂಕೃತವಾಗಿತ್ತು. ಇದು ದೇವರು ಯಾತ್ರೆಗೆ ಸಿದ್ಧವಾಗಿದ್ದಾರೆಂದು ಸೂಚಿಸುತ್ತದೆ. ಆ ದಿನದಿಂದ ಶ್ರೀ ಮಾಲೋಲ ನರಸಿಂಹಸ್ವಾಮಿಯ ಉತ್ಸವ ಮೂರ್ತಿ ಅಹೋಬಿಳ ಮಠದ ಜಿಯರವರೊಂದಿಗೆ ಯಾತ್ರೆ ಮಾಡುತ್ತದೆ. ಇದರ ನಂತರ ನಾವು ಶ್ರೀ ವರಾಹ ನರಸಿಂಹಸ್ವಾಮಿ ದೇವಾಲಯದ ಕಡೆಗೆ ಪ್ರಯಾಣ ಆರಂಭಿಸಿದ್ದೇವೆ. ಸೋಮಕಾಸುರನು ವೇದಾದ್ರಿ ಪರ್ವತದಿಂದ ಭೂದೇವಿ ಮತ್ತು ವೇದಗಳನ್ನು ಕದ್ದಾಗ ಶ್ರೀಮನ್ನಾರಾಯಣರು ವರಾಹ ರೂಪದಲ್ಲಿ ಪಾತಾಳಕ್ಕೆ ಹೋಗಿ ಅವನನ್ನು ಸಂಹರಿಸಿದರು. ಅವರು ಭೂದೇವಿಯನ್ನು ಮರಳಿ ತಂದ ಕಾರಣ ಈ ಸ್ಥಳವನ್ನು ವರಾಹ ಕ್ಷೇತ್ರ ಎಂದು ಕರೆಯಲಾಗುತ್ತದೆ. ಈ ದೇವಸ್ಥಾನ ಉಗ್ರ ನರಸಿಂಹಸ್ವಾಮಿ ದೇವಸ್ಥಾನದಿಂದ ಅರ್ಧ ಕಿಲೋಮೀಟರ್ ದೂರದಲ್ಲಿದೆ. ಈ ದೇವಸ್ಥಾನದ ಪಕ್ಕದಿಂದ ಭವನಾಶಿನಿ ನದಿ ಹರಿಯುತ್ತದೆ. ಈ ನದಿ ಜ್ವಾಲಾ ನರಸಿಂಹಸ್ವಾಮಿ ದೇವಸ್ಥಾನದಿಂದ ಹರಿದು ಬರುತ್ತದೆ. ನದಿ ನೀರು ಶುದ್ಧವಾಗಿದೆ ಮತ್ತು ಮಧುರವಾಗಿದೆ. ನದಿ ಅನೇಕ ಔಷಧೀಯ ಗಿಡಗಳಿಂದ ಹರಿಯುವುದರಿಂದ ಈ ನೀರಿಗೆ ಔಷಧೀಯ ಗುಣಗಳಿದೆ ಎಂದು ನಂಬಲಾಗಿದೆ. ಶ್ರೀ ಉಗ್ರ ನರಸಿಂಹಸ್ವಾಮಿಯ ಕೋಪ ಶಮನಕ್ಕಾಗಿ ಆಕಾಶಗಂಗೆಯು ಭವನಾಶಿನಿ ನದಿಯ ಅಂತರ್ವಾಹಿನಿಯಾಗಿ ಹರಿಯುತ್ತಿದೆ ಎಂದು ನಂಬಲಾಗಿದೆ. ಇದರ ನಂತರ ನಾವು ಶ್ರೀ ಅಹೋಬಿಲ ನರಸಿಂಹಸ್ವಾಮಿಯ ಮುಖ್ಯ ದೇವಾಲಯದ ಕಡೆಗೆ ಹೊರಟಿದ್ದೇವೆ. ದೇವಸ್ಥಾನಕ್ಕೆ ಹೋಗುವ ಮೊದಲು ನಾವು ಊಟ ಮುಗಿಸಿಕೊಂಡೆವು. ಈ ದೇವಸ್ಥಾನ ಮಧ್ಯಾಹ್ನ 1ರಿಂದ 2 ಗಂಟೆಯವರೆಗೂ ಮುಚ್ಚಿರುತ್ತದೆ.
ದೇವಾಲಯದ ಬಳಿ ಕೆಲವು ಉಚಿತ ಅನ್ನದಾನ ಕ್ಷೇತ್ರಗಳಿವೆ. ನೀವು ಅಲ್ಲಿ ಊಟ ಮುಗಿಸಿಕೊಂಡು ಈ ದೇವಸ್ಥಾನವನ್ನು ಭೇಟಿಯಾಗಬಹುದು. ಈ ದೇವಸ್ಥಾನದಲ್ಲಿ ಎರಡು ರೀತಿಯ ದರ್ಶನಗಳಿವೆ. ಒಂದು ಉಚಿತ ದರ್ಶನ ಮತ್ತು ಇನ್ನೊಂದು ವಿಶೇಷ ದರ್ಶನ. ವಿಶೇಷ ದರ್ಶನದ ಬೆಲೆ 50 ರೂಪಾಯಿ ಆಗಿದೆ. ದಿನದ ಎರಡನೆಯ ಭಾಗದಲ್ಲಿ ಜನಸಂದಣಿ ಕಡಿಮೆಯಾಗಿದ್ದರಿಂದ ನಾವು ಉಚಿತ ದರ್ಶನವನ್ನು ಆಯ್ಕೆ ಮಾಡಿಕೊಂಡೆವು. ಹಿರಣ್ಯಕಶಿಪುವನ್ನು ಸಂಹರಿಸಿದ ಬಳಿಕವೂ ಸ್ವಾಮಿಯ ಕೋಪ ಶಮನವಾಗದೇ ಇದ್ದಾಗ ಪ್ರಹ್ಲಾದನು ಸ್ವಾಮಿಯನ್ನು ಶಾಂತರಾಗಲು ವಿನಂತಿಸಿದನು. ಈ ದೇವಸ್ಥಾನದಲ್ಲಿ ಶ್ರೀ ನರಸಿಂಹಸ್ವಾಮಿಯು ಶಾಲಿಗ್ರಾಮ ರೂಪದಲ್ಲಿ ಸ್ವಯಂಭೂ ಮೂರ್ತಿಯಾಗಿ ಇದ್ದಾರೆ. ಸ್ವಾಮಿಯನ್ನು ಆಪ್ಯಾಯವಾಗಿ ಅಹೋಬಿಲ ನರಸಿಂಹ, ಉಗ್ರ ನರಸಿಂಹ ಮತ್ತು ಓಬುಲೇಶು ಎಂದು ಕರೆಯಲಾಗಿದೆ. ಸ್ವಾಮಿ ವೀರಾಸನದಲ್ಲಿ ಹಿರಣ್ಯಕಶಿಪುವನ್ನು ತನ್ನ ಕಾಲಿನ ಮೇಲೆ ಇಟ್ಟು ಎರಡು ಕೈಗಳಿಂದ ಹಿಡಿದಿದ್ದಾರೆ. ಇಲ್ಲಿಯೇ ಶಿವಲಿಂಗ, ಶ್ರೀ ಸುದರ್ಶನ ಚಕ್ರ ಮತ್ತು ಶ್ರೀ ಚೆಂಚುಲಕ್ಷ್ಮೀ ದೇವಿಯನ್ನು ಕೂಡ ನೋಡಬಹುದು. ಮುಖ್ಯ ಪ್ರವೇಶ ದ್ವಾರವು ಉತ್ತರ ದಿಕ್ಕಿನಲ್ಲಿ ಇರುವ ಕಾರಣ ಭಕ್ತರಿಗೆ ವೈಕುಂಠ ದರ್ಶನ ಸಿಗುತ್ತದೆ ಎಂದು ನಂಬಲಾಗಿದೆ. ಇದರೊಂದಿಗೆ ನಮ್ಮ ಮೊದಲ ದಿನದ ಯಾತ್ರೆ ಮುಕ್ತಾಯಗೊಂಡಿದೆ. ಎರಡನೆಯ ದಿನ ನಾವು ಕೆಳ ಅಹೋಬಿಳದಿಂದ ಪಾವನ ನರಸಿಂಹಸ್ವಾಮಿಯ ದೇವಸ್ಥಾನದ ಕಡೆಗೆ ಪ್ರಯಾಣ ಆರಂಭಿಸಿದ್ದೇವೆ. ಈ ದೇವಸ್ಥಾನಕ್ಕೆ 20 ಕಿಲೋಮೀಟರ್ ದೂರವನ್ನು ರೆಂಟಲ್ ಜೀಪಿನಲ್ಲಿ ಪ್ರಯಾಣ ಮಾಡಿ ತಲುಪಬಹುದು. ಇಲ್ಲಿ ಪ್ರವೇಶ ಶುಲ್ಕ 500 ರೂಪಾಯಿ ಆಗಿದೆ ಮತ್ತು ಜೀಪಿನ ಬಾಡಿಗೆ 3000 ರೂಪಾಯಿ ಆಗಿದೆ. ಈ 3000ದಲ್ಲೇ ಪಾವನ ನರಸಿಂಹ ಮತ್ತು ಭಾರ್ಗವ ನರಸಿಂಹ ದೇವಸ್ಥಾನಗಳು ಒಳಗೊಂಡಿವೆ. ಇಲ್ಲಿ ಕಾರುಗಳಿಗೆ ಪ್ರವೇಶವಿಲ್ಲ, ಜೀಪ್ಗಳೇ ಏಕೈಕ ಮಾರ್ಗ. ಪಾವನ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಮತ್ತು ಬರಲು ಸುಮಾರು 3 ಗಂಟೆ ಬೇಕು. ಚೆಕ್ ಪೋಸ್ಟ್ ಮಧ್ಯಾಹ್ನ 12ಕ್ಕೆ ಮುಚ್ಚುತ್ತದೆ ಮತ್ತು ಅದಕ್ಕಿಂತ ಮುಂಚೆ ಹೋಗಿರುವ ಎಲ್ಲ ಜೀಪುಗಳು ಮಧ್ಯಾಹ್ನ 3ರೊಳಗೆ ಹಿಂದಿರುಗಬೇಕು. ಈ ದೇವಸ್ಥಾನ ಪಾವನ ನದಿಯ ತೀರದಲ್ಲಿ ಇರುವುದರಿಂದ ಸ್ವಾಮಿಗೆ ಪಾವನ ನರಸಿಂಹ ಎಂದು ಹೆಸರು ಬಂದಿದೆ. ಇಲ್ಲಿರುವ ಸ್ವಾಮಿ 9 ನರಸಿಂಹ ದೇವಸ್ಥಾನಗಳಿಗಿಂತ ಅತ್ಯಂತ ಶಾಂತ ರೂಪಿಯಿಂದ ಇದ್ದಾರೆ. ಇವರನ್ನು ಪಾಮುಲೇಟಿ ನರಸಿಂಹಸ್ವಾಮಿ ಎಂದು ಕೂಡ ಕರೆಯುತ್ತಾರೆ. ಇಲ್ಲಿ ದೇವರು ಭಕ್ತರನ್ನು ಪೂರ್ವಜನ್ಮ ಮತ್ತು ಪ್ರಸ್ತುತ ಜನ್ಮದಲ್ಲಿ ಅರಿತು ಅಥವಾ ಅರಿಯದೆ ಮಾಡಿದ ಎಲ್ಲ ಪಾಪಗಳನ್ನು ವಿಮುಕ್ತಗೊಳಿಸುತ್ತಾರೆ. ಇಲ್ಲಿಯೇ ಭರದ್ವಾಜ ಋಷಿಯು ಕೂಡ ಬ್ರಹ್ಮ ಹತ್ಯೆಯ ಮಹಾಪಾಪದಿಂದ ಮುಕ್ತರಾಗಿದ್ದಾರೆ. ಇದಾದ ಬಳಿಕ ನಾವು ಶ್ರೀ ಭಾರ್ಗವ ನರಸಿಂಹಸ್ವಾಮಿಯ ದೇವಸ್ಥಾನದ ಕಡೆ ಪ್ರಯಾಣ ಆರಂಭಿಸಿದ್ದೇವೆ. ಕೆಳ ಅಹೋಬಿಳದ ಬಸ್ಸು ನಿಲ್ದಾಣದಿಂದ ಈ ದೇವಸ್ಥಾನ ಸುಮಾರು 3 ಕಿಲೋಮೀಟರ್ ದೂರದಲ್ಲಿದೆ. ಸ್ವಲ್ಪ ದೂರ ನಡೆದ ನಂತರ 130 ಮೆಟ್ಟಿಲು ಹತ್ತಿ ದೇವಸ್ಥಾನ ತಲುಪಬೇಕು. ಇಲ್ಲಿ ಭಾರ್ಗವ ಎಂದು ಕರೆಯಲ್ಪಡುವ ಪರಶುರಾಮ ದೇವರು ನರಸಿಂಹಸ್ವಾಮಿಯನ್ನು ಪ್ರಸನ್ನಗೊಳಿಸಲು ತಪಸ್ಸು ಮಾಡಿದ್ದರು. ಹಿರಣ್ಯಕಶಿಪುವನ್ನು ಸಂಹರಿಸಿದಾಗ ಸ್ವಾಮಿ ಯಾವ ರೂಪದಲ್ಲಿದ್ದರೋ ಆ ರೂಪದಲ್ಲಿ ದರ್ಶನ ಪಡೆಯಲು ಪರಶುರಾಮರು ಬಯಸಿದ್ದರು. ಪರಶುರಾಮನ ತಪಸ್ಸಿನಿಂದ ಸಂತೋಷಗೊಂಡ ನರಸಿಂಹಸ್ವಾಮಿಯು ಅವರಿಗೆ ಆಸೆಪಟ್ಟ ದರ್ಶನವನ್ನು ನೀಡಿದರು. ಸ್ವಾಮಿಯು ದರ್ಶನ ನೀಡುತ್ತಿರುವಾಗ ಸ್ವಾಮಿಯ ಮಡಿಲಿನ ಮೇಲೆ ಬಿದ್ದಿದ್ದ ಹಿರಣ್ಯಕಶಿಪುವು ಪರಶುರಾಮನ ಕಡೆ ನೋಡಿದನು. ಆ ಬಳಿಕ ಪರಶುರಾಮನು ನರಸಿಂಹಸ್ವಾಮಿಗೆ ಆ ರೂಪದಲ್ಲೇ ನೆಲೆಯಾಗಲು ವಿನಂತಿಸಿದರು. ಅಂದಿನಿಂದ ಸ್ವಾಮಿ ಶ್ರೀ ಭಾರ್ಗವ ನರಸಿಂಹಸ್ವಾಮಿಯಾಗಿ ಇಲ್ಲಿ ಪೂಜಿಸಲಾಗುತ್ತಿದೆ. ಇದು ಅಹೋಬಿಲದ ಅತ್ಯಂತ ಉಗ್ರ ರೂಪದಲ್ಲಿ ಒಂದಾಗಿದೆ. ಈ ದೇವಸ್ಥಾನ ಅಕ್ಷಯ ತೀರ್ಥದ ತೀರದಲ್ಲಿದೆ. ಇದು ಪವಿತ್ರ ಪುಷ್ಕರ ತೀರ್ಥಕ್ಕೆ ಸಮಾನವಾಗಿದೆ ಎಂದು ನಂಬಲಾಗುತ್ತದೆ.
ಪರಶುರಾಮನು ಈ ಕುಂಡದಲ್ಲಿ ಸ್ನಾನ ಮಾಡಿ ಈ ನೀರಿನಿಂದ ಶ್ರೀ ಭಾರ್ಗವ ನರಸಿಂಹಸ್ವಾಮಿಗೆ ಪೂಜೆ ಮಾಡುತ್ತಿದ್ದರು. ವಶಿಷ್ಠ ಮತ್ತು ಇತರ ಋಷಿಗಳು ಇಲ್ಲಿ ತಪಸ್ಸು ಮಾಡಿದ್ದಾರೆ. ಸ್ವಾಮಿಯ ಪಾದಪದ್ಮದಲ್ಲಿ ಪ್ರಹ್ಲಾದನ ದರ್ಶನ ಕೂಡ ಮಾಡಬಹುದು. ಮತ್ತೆರಡು ದೇವಸ್ಥಾನಗಳು ಕೆಳ ಅಹೋಬಿಳದಲ್ಲಿವೆ. ನೀವು ಕೆಳ ಅಹೋಬಿಳದಲ್ಲಿ ಊಟ ಮುಗಿಸಬಹುದು. ಇಲ್ಲಿಯೂ ಕೂಡ ಉಚಿತ ಅನ್ನದಾನ ಕ್ಷೇತ್ರಗಳಿವೆ. ಆಮೇಲೆ ಆಟೋ ಬಾಡಿಗೆ ಮಾಡಿ ಅಥವಾ ನಿಮ್ಮ ಸ್ವಂತ ವಾಹನದಲ್ಲಿ ಈ ಎರಡು ದೇವಸ್ಥಾನಗಳ ಕಡೆ ಹೋಗಬಹುದು. ಈ ದೇವಸ್ಥಾನ ಕೆಳ ಅಹೋಬಿಳದಿಂದ ದಕ್ಷಿಣಕ್ಕೆ ರಸ್ತೆ ಮೂಲಕ 2 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿನ ದೇವರ ಮೂರ್ತಿ ವಿಶಿಷ್ಟವಾಗಿದೆ. ಅವರ ಮುಖದಲ್ಲಿ ಸುಂದರವಾದ ವಿಶಾಲ ಮುಗುಳ್ನಗೆ ಇದೆ. ಇಲ್ಲಿ ಸ್ವಾಮಿಯು ಮುಳ್ಳಿನ ಗಿಡಗಳಿಂದ ಆವರಿಸಲ್ಪಟ್ಟ ಅರಳಿ ಮರದ ಕೆಳಗೆ ಪೂಜಿಸಲ್ಪಡುವ ಕಾರಣ ಛತ್ರವಟ ನರಸಿಂಹ ಎಂಬ ಪ್ರಸಿದ್ಧಿ ಪಡೆದಿದ್ದಾರೆ. ಸ್ವಾಮಿಯ ಎಡಗೈಯಲ್ಲಿ ತಾಳಮುದ್ರವಿದೆ. ಈ ತಾಳಮುದ್ರೆ ಬೇರೆ ಯಾವ ಮೂರ್ತಿಗಳಲ್ಲೂ ಕಾಣಿಸಿಕೊಳ್ಳಲ್ಲ. ಒಮ್ಮೆ ಆಹಾ ಮತ್ತು ಊಹು ಎಂಬ ಇಬ್ಬರು ಗಂಧರ್ವರು ಮೇರು ಪರ್ವತದಿಂದ ಇಲ್ಲಿಗೆ ಬಂದು ತಮ್ಮ ಸಂಗೀತ ಸೌಂದರ್ಯದಿಂದ ದೇವರನ್ನು ಮನರಂಜಿಸಿದರು. ಸ್ವಾಮಿ ಅವರಿಗೆ ಪ್ರಸಿದ್ಧ ಗಾಯಕರು ಆಗುವ ಶ್ರೇಷ್ಠತೆಯನ್ನು ನೀಡಿದರು. ಇಂದ್ರನು ಮತ್ತು ಇತರ ದೇವತೆಗಳು ಇಲ್ಲಿಯೇ ದೇವರನ್ನು ಪೂಜಿಸಿ ರಾಕ್ಷಸ ರಾಜವನ್ನು ಸಂಹರಿಸಲು ಬೇಡಿಕೆ ಇಟ್ಟರು. ಈ ದೇವಸ್ಥಾನ ದೇವತಾ ಆರಾಧನಾ ಕ್ಷೇತ್ರವೆಂದು ಪ್ರಸಿದ್ಧವಾಗಿದೆ. ಈ ದೇವಸ್ಥಾನ ನಮ್ಮ ಪಟ್ಟಿಯಲ್ಲಿ ಕೊನೆಯದು. ಛತ್ರವಟ ನರಸಿಂಹಸ್ವಾಮಿ ದೇವಸ್ಥಾನದಿಂದ ಅರ್ಧ ಕಿಲೋಮೀಟರ್ ದೂರದಲ್ಲಿದೆ. ಹಿರಣ್ಯಕಶಿಪನನ್ನು ಸಂಹರಿಸಿದ ನಂತರ ಇಲ್ಲಿ ನರಸಿಂಹಸ್ವಾಮಿ ಪ್ರಹ್ಲಾದನಿಗೆ ಕೆಲವು ಯೋಗಾಸನಗಳನ್ನು ಕಲಿಸಿದರು. ಇಲ್ಲಿ ದೇವರು ಪದ್ಮಾಸನದಲ್ಲಿದ್ದಾರೆ. ಅವರ ಕಾಲಿಗೆ ಯೋಗ ಪಟ್ಟಿ ಕಾಣಿಸುತ್ತದೆ. ಒಮ್ಮೆ ಬ್ರಹ್ಮದೇವರು ಕಳವಳಗೊಂಡು ಇಲ್ಲಿಗೆ ಬಂದರು. ನರಸಿಂಹಸ್ವಾಮಿಗೆ ಭಕ್ತಿ ಸಲ್ಲಿಸಿ ಶಾಂತಿ ಪಡೆದು ಹಿಂದಿರುಗಿದರು. ದೇವರ ಮೂರ್ತಿ ಮೊದಲು ಆಳವಾದ ಗುಹೆಯಲ್ಲಿ ಪೂಜಿಸಲ್ಪಡುತ್ತಿತ್ತು. ಆದರೆ ಭಕ್ತರಿಗೆ ಸುಲಭವಾಗಿರಲು ಆ ಗುಹೆಯಿಂದ ಹೊರತಂದು ಇಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಇದರೊಂದಿಗೆ ನಮ್ಮ ಅಹೋಬಿಲ ಯಾತ್ರೆ ಮುಕ್ತಾಯಗೊಂಡಿದೆ. ಈ ವಿಡಿಯೋ ಅಹೋಬಿಳಂಗೆ ಭೇಟಿ ನೀಡಲು ಯೋಚಿಸುತ್ತಿರುವವರೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.